ಏನು ರೈತ ಸಂಘದ ಅಧ್ಯಕ್ಷರಾದ ವೀರಭದ್ರನವರೇ, ಹೇಗಿದ್ದೀರಾ? ಈ ರಾಜ್ಯದ ಸಚಿವನಾದ ನನಗೆ ಎದುರು ನಿಲ್ಲುತ್ತೀಯಾ? ಇದುವೇ ಅದರ ಪ್ರತಿಫಲ.
ಲಕ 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 ಲಕ. ರೇ ವೀರಭದ್ರ, ಏನದು ನಿನ್ನ ದೊಡ್ಡ ದೊಡ್ಡ ಮೀಟಿಂಗ್ಗಳು? ಎಲ್ಲಿ ಹೋದವೋ ನಿನ್ನ ಕೊಡಲಿಗಳು? ಎಲ್ಲಿ ಹೋದವೋ ನಿನ್ನ ಹಸಿರು ಟಾವೆಲೆಗಳು? ನಮ್ಮನ್ನು ಎದುರು ಹಾಕಿಕೊಂಡರೆ ನಿನಗೆ ಇದೇ ಗತಿ ಮಗನೇ.
ಹಲೋ ಮಿಸ್ಟರ್ ವೀರಭದ್ರ, ಎಲ್ಲಿ ಹೋಯ್ತು ನಿನ್ನ ಆಪ ವೀರ ಪರಶುರಾಮನ ಕೊಡ್ಲಿ? ಆ ನಿನಗಿನ್ನು ಚಾಲೆಂಜ್ಗೆ ತಕ್ಕ ಉತ್ತರ ಸಿಕ್ಕಿರ್ಬೇಕಲ್ಲ. ನಿನಗಿನ್ನು ಭಿಕ್ಷೆ ಬೇಡದೊಂದೇ ಗತಿ. ನಿನಗೊಂದು ಅವಕಾಶ ಕೊಡ್ತೀನಿ, ತಿದ್ಕೋ. ಇನ್ ಮುಂದೆ ಏನಾದರೂ ತಂಟೆ ತಕರಾರು ಮಾಡಿದ್ರಿ ಉಗ್ರಗಾಮಿ ಅಂತ ಅರೆಸ್ಟ್ ಮಾಡಿ ಎನ್ಕೌಂಟರ್ ಮಾಡಿ ಬಿಸಾಕ್ಬಿಡ್ತೀನಿ ಮಗನೇ. ಏ ಮಿಸ್ಟರ್ ವೀರಭದ್ರ, ನಾನು ತೊಟ್ಟಿರೋದು ಇದು ಬರೀ ಕಾಕಿ ಅಲ್ಲ, ಖತರ್ನಾಕ್ ಕಾಕಿ ಮಗನ.
ಇದುವೇ ದುಷ್ಟರ ಸಾಮ್ರಾಜ್ಯ.
ಬ್ಯಾಡು ವೀರಭದ್ರಣ್ಣ, ಬ್ಯಾಡ್ಲಿ ತಮ್ಮ. ದೊಡ್ಡವ್ರನ್ನ ಇದ್ರ ಹಾಕ್ಯಂಡು ಗುದ್ದಾಡೋದ ಬ್ಯಾಡಪ್ಪ ಅಂತ ಕೈಯಾಗ ಕಡ್ಡಿ ಕೊಟ್ಟು ಹೇಳಿದಪ್ಪ ನಿನಗ. ಈಗ ಅನುಭೋಗ್ಸ, ಎಷ್ಟು ನಿಗರಾಡಿದಲ್ಲ ಆಗಲ್ಲ, ಅನುಭೋಗ್ಸಲೇ ತಮ್ಮ.
ದುಷ್ಟರ ಸಂಹಾರಕ್ಕೆ ಒಂದಿಲ್ಲ ಒಂದು ದಿವಸ ಕಾಲ ಬಂದೇ ಬರುತ್ತೆ ಅನ್ನೋದು ನಿಮಗೆ ಗೊತ್ತಿಲ್ಲೇನ್ರಿ? ಈ ಸಮಾಜದಲ್ಲಿ ಅಣ್ಣ ತಮ್ಮಂದಿರು ನಮಗೆ ಸಹಾಯ ಮಾಡಲು ಬಂದೇ ಬರ್ತಾರೆ. ನೀವೇನು ಚಿಂತೆ ಮಾಡಬೇಡ್ರಿ, ಮಾಡಬೇಡ್ರಿ.
ಗಂಗಾ, ನನ್ನ ಎಲ್ಲಿ ಆದರೂ ಆಯಾಸು ಕಳೆಯಲು ಈ ನಮ್ಮ ಪರಮೇಶ್ವರ ದೇವಸ್ಥಾನಕ್ಕಾದರೂ ಕರೆದುಕೊಂಡು ಹೋಗು ಗಂಗಾ, ಕರೆದುಕೊಂಡು ಹೋಗು.
ಹಲೋ ವೀರಭದ್ರಣ್ಣ, ಎಂಥ ಸಮಯದಲ್ಲಿ ನನಗೆ ಸಹಾಯ ಮಾಡಿದ್ದೀರಿ? ನಿಮಗೆ ಇಂಥ ಪರಿಸ್ಥಿತಿ ಬಂದಿದೆ, ಬಾ ಬಾ ನಮ್ಮ ಮನೆಗೆ ಹೋಗೋಣ.
ನೋಡು ತಮ್ಮ, ಒಂದೇ ತಾಯಿಯ ರಕ್ತ ಹಂಚಿಕೊಂಡು ಹುಟ್ಟಿದ ತಮ್ಮನೇ ಮನೆ ಬಿಟ್ಟು ಹೊರಗೆ ಹೋಗುವಾಗ ಎಲ್ಲಿಗೆ ಅಂತ ಕೇಳಲಿಲ್ಲ, ಸುಮ್ಮನೆ ಆದ. ಅಂದಾಗ ನಾನು ನಿನ್ನ ಜೊತೆ ಬರುವುದೇ.
ಇರಲಿ ಬಾರಣ್ಣ, ಇಂಥ ಸಮಯದಲ್ಲಿ ಆ ಯೋಚನೆ ಯಾಕೆ ಮಾಡುತ್ತೀಯಾ? ಬಾ ಮನೆಗೆ ಹೋಗೋಣ.
ಮನುಜನ ಬಾಳಲಿ ದೇವನ ಲೀಲೆಯ ಬಲ್ಲವರಾರಿಹರು. ಮನುಜನ ಬಾಳಲಿ ದೇವನ ಲೀಲೆಯ ಬಲ್ಲವರಾರಿಹರು.
ತೊಲಗಿದುವು ಪೀಡೆಗಳು. ಈ ಮನೆಯ ಖಳನಾಯಕಿ ನಾನೇ ಎಂಬುದು ಆ ರಾಜುನಿಗಿನ್ನೂ ಗೊತ್ತಿಲ್ಲ. ಅದಕ್ಕಾಗಿ ಇನ್ನು ಈ ಮನೆಯಲ್ಲಿ ನಾನೇ ರಾಣಿ, ನಾನೇ ರಾಜ. ಇನ್ನು ಈ ಮನೇಲಿ ಕೇಳೋರು ಹೇಳೋರು ಯಾರೂ ಇಲ್ಲ.
ಹಲೋ ಕಾವೇರಿ, ಹೇಗಿದ್ದೀಯಾ?
ಏಯ್, ನೀನ್ ಯಾಕೋ ಇಲ್ಲಿ ಬಂದೆ? ನೀನ್ ಯಾಕೆ ಇಲ್ಲಿ ಬಂದೆ?
ಇದು ರಸ್ತೆ ನಿಮ್ಮ ಅಪ್ಪಂದ. ನಿನ್ನ ಯೋಗಕ್ಷೇಮ ಕೇಳಬಾರ್ದ?
ನನ್ನ ಯೋಗಕ್ಷೇಮ ವಿಚಾರಿಸ್ಲಿಕ್ಕೆ ನೀನ್ ಯಾರು?
The great business man Dhanraj ಅವರ ಬಲಗೈ ಬಂಟ ಸುಂದರ್ ರಾಯ್. ಈಗಲಾದರೂ ಅರ್ಥವಾಯಿತಾ?
ಏಯ್, ನೀನು ಕೇಳೋದಕ್ಕೆಲ್ಲ ಉತ್ತರ ಕೊಡ್ಲಿಕ್ಕೆ ನೀನೇನು ನನ್ನ ಲೆಕ್ಚರು ಅಲ್ಲ, ನಾನೇನ ಸ್ಟೂಡೆಂಟೂ ಅಲ್ಲ. ಬಂದ ದಾರಿಗೆ ಸುಂಕವಿಲ್ಲ ಅಂತ ದಾರಿ ಬಿಡು, ನಾನು ಹೋಗ್.
ನಿಲ್ಲು ಕಾವೇರಿ, ಹೀಗೇಕೆ ಅವಸರ ಮಾಡುವೆ? ನಿನ್ನೊಂದಿಗೆ ಮಾತನಾಡೋದು ಬಹಳ ಇದೆ. ಇಷ್ಟ ಅವಸರ ಪಟ್ಟರೆ ಹೇಗೆ? ನನ್ನ ಮನಸ್ಸಿನ ಭಾವನೆಯನ್ನು ನಾನು ನಿನಗೆ ಹೇಳಲವೇ ಹಿಂದೊಮ್ಮೆ? ನೆನಪಿರ್ಬೇಕಲ್ಲ.
ನೋಡು
ನೀನು ಯಾರನ್ನಾದರೂ ಮದುವೆಯಾಗೋ, ಇಂದು ನೀನು ನನ್ನವಳಾಗಲೇಬೇಕು.
ನೋಡು ಸುಂದರ್ರಾಜ್, ನಾನು ಈಗಾಗಲೇ ಮತ್ತೊಬ್ಬರ ಹೆಂಡತಿ. ಮತ್ತೊಬ್ಬರ ಹೆಂಡತಿ ಮೇಲೆ ಆಸೆ ಪಡೋದು ಶುದ್ಧ ತಪ್ಪು. ಅದಕ್ಕಾಗಿ ಹೇಳ್ತಾ ಇದ್ದೀನಿ, ಇಲ್ಲಿಂದ ದೂರ ಆದ್ರೆ ನಿನಗೂ ಒಳ್ಳೇದು, ನನಗೂ ಒಳ್ಳೇದು.
ಕಾವೇರಿ, ಬಿಟ್ಟು ಬಿಡುವ ಮಾತೇ ಇಲ್ಲ. ಕಾವೇರಿ, ನಿನ್ನ ಯೌವನದ ಮದದಲ್ಲಿ ಕ್ರೋಧಾಗ್ನಿ ಉಕ್ಕಿ ಹರಿಯುತ್ತಿರುವಾಗ ನಿನ್ನನ್ನು
ಏಯ್, ದೂರ ಸರಿದು ನಿಂತು ಮಾತಾಡೋ ದುರಾತ್ಮ. ನಿನಗಿಷ್ಟು ತಿಳಿಸಿ ಹೇಳಿದ್ರು ಅರ್ಥ ಆಗ್ಲಿಲ್ಲ ಅಂದ್ಮೇಲೆ ನಾವಿರೋದು ಈ ಸಮಾಜದಲ್ಲಿರೋದು ಎಂಬುದನ್ನು.
ಆರಾಮ್ ಮಾಡ್ಕೊಳ್ಳೋ ಪಾಪಿ.
ಸಮಾಜ ಎಲ್ಲಿದೆ ನಿನ್ನ ಹಾಳು ಸಮಾಜ? ನಿನ್ನ ಈ ಮಾತನ್ನು ಕೇಳಿ ನನ್ನ ಕಿವಿ ತೂತು ಬಿದ್ದು ಹೋಗಿದೆ. ಕಾವೇರಿ, ಎದ್ದು ನಿಂತರೆ ತಲೆ ಕಾಲು ಬೀಳುತ್ತಾರೆ, ಬಗ್ಗಿ ನಿಂತರೆ ತಲೆ ಮೇಲೆ ಕಾಲಿಟ್ಟು ಪಾತಾಳಕ್ಕೆ ತುಳಿತಾರೆ. ಇದೇನೋ ನಿನ್ನ ಹಾಳು ಸಮಾಜದ ಕತೆ. ಸುಮ್ಮನೆ ಕಾಲಹರಣ ಮಾಡಬೇಡ. ಇಂದು ನನ್ನ ಛಲ ತೀರಿತು. ಕಾವೇರಿ, ಎಂದೋ ನಿನ್ನ ದೇಹದ ಸುಖವನ್ನು ಉಣಬೇಕೆಂತ ನಾನು ಆಸೆ ಪಟ್ಟಿದ್ದೆ, ಆದರೆ ಇಂದು ನಾನೇ ಗೆದ್ದಿದೆ.
ಹೋಯ್ತು, ನನ್ನ ಮಾನವೇ ಹಾಳಾಗಿ ಹೋಯ್ತು. ಹೆಣ್ಣಿಗೆ ಶೀಲವೇ ಶೃಂಗಾರ, ಗಂಡಿಗೆ ಬುದ್ಧಿಯೇ ಬಂಗಾರ ಅಂತ ಹೆಣ್ಣಿನ ಸರ್ವಸ್ವವಾದ ನನ್ನ ಜೀವನವನ್ನೇ ನಾನು ಕಳೆದುಕೊಂಡ್ಬಿಟ್ಟೆ, ಕಳೆದುಕೊಂಡ್ಬಿಟ್ಟೆ. ಯಾರಿಗೋ ಬುದ್ಧಿ ಕಲಿಸಲು ಹೋಗಿ ಆ ಭಗವಂತ ನನಗೆ ಬುದ್ಧಿಯನ್ನ ಕಲಿಸ್ಬಿಟ್ಟ. ಮತ್ತೊಬ್ಬರ ಜೀವನವನ್ನು ಹಾಳು ಮಾಡಲು ಹೊರಟ ನನಗೆ ನನ್ನ ಜೀವನವನ್ನೇ ಹಾಳು ಮಾಡಿಬಿಟ್ಟ. ಇಲ್ಲ ಇಲ್ಲ, ಅಪವಿತ್ರವಾದ ಈ ನನ್ನ ದೇಹವನ್ನ ಅಮಾಯಕನಾದ ನನ್ನ ಗಂಡನಿಗೆ ನನ್ನ ಮುಖ ಸಹಿತ ತೋರ್ಸಲ್ಲ, ನನ್ನ ಮುಖ ಸಹಿತ ತೋರ್ಸಲ್ಲ. ನಾನಿನ್ನು ಬದುಕಿರಬಾರ್ದು, ನಾನಿನ್ನು ಬದುಕಿರಬಾರ್ದು.
ಕಾವೇರಿ, ಎಲ್ಲದಕ್ಕೂ ಸಾವೇ ಕೊನೆನ. ತಪ್ಪು ಮಾಡದೆ ಇರೋರು ಈ ಜಗತ್ತಿನಲ್ಲಿ ಯಾರಿದ್ದಾರೆ?
ಹಾಗಾದ್ರೆ ಹಾಗಾದ್ರೆ ನನ್ನನ್ನ ಬದುಕು ಅಂತ ಹೇಳ್ತಾ ಇದೀಯಾ? ನನ್ನನ್ನ ಈ ಸಮಾಜ ಕ್ಷಮಿಸುತ್ತಾ?
ಸಮಾಜ ಏ ಹೇ ಈ ಸಮಾಜದ ಬಗ್ಗೆ ಯೋಚನೆ ಮಾಡಬೇಡ ಹೆಣ್ಣೆ. ನೀನು ಹೇಗಿದ್ದರೂ ಚುಚ್ಚಿ ಮಾತನಾಡುವ ಹಾಳಾಗಿ ಸಮಾಜದ ಬಗ್ಗೆ ನೀನೇಕೆ ತಲೆ ಕೆಡಿಸಿಕೊಳ್ಳುತ್ತಿರುವೆ?
ಹಾಗಾದ್ರೆ ನನ್ನನ್ನ ಬದುಕು ಅಂತ ಹೇಳ್ತಾ ಇದ್ದೀಯಾ?
ಬದುಕುತ್ತೀಯ ಕಾವೇರಿ? ಜಗದ ಜನರ ಕಣ್ಣಿಗೆ ಮಣ್ಣೆರಚಿ ಬಾಳಿದರು ನಿನ್ನ ಮನಸ್ಸಿನ ಶತ್ರುವಿಗೆ ಏನು ಉತ್ತರ ಕೊಡುವೆ?
ಹಾಗಾದ್ರೆ ನಾನೀಗ ಸತ್ತು ಹೋಗ್ಲಾ?
ಕಾವೇರಿ, ಸಾಹಿತ್ಯ ಮರಳಿ ಮರಳಿ ಹುಟ್ಟಿ ಬರಲು ಇದು ಹುಲ್ಲು ಜನ್ಮವಲ್ಲ. ಸಾಯಬೇಡ, ಬದುಕು ಬದುಕು.
ಹೌದು, ನಾನು ಬದುಕಬೇಕು, ನಾನು ಬದುಕಲೇಬೇಕು. ನನ್ನನ್ನ ಈ ಪರಿಸ್ಥಿತಿಗೆ ತಂದ ಆ ಸುಂದರ ರಾಜನಿಗೊಂದು ಗತಿ ಕಾಣಿಸ್ಲಿಲ್ಲ. ನನ್ನ ಹೆಸರು ಕಾವೇರಿನೇ ಅಲ್ಲ.